ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫನಿಬನ್.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನಲ್ಲಿ ಇಂದು ಸಿಪಿಐ ಐಆರ್ ಪಟ್ಟಣಶೆಟ್ಟಿ ನೇತೃತ್ವದಲ್ಲಿ ಇಂದು ನೂರಾರು ದ್ವಿಚಕ್ರ ವಾಹನಗಳನ್ನು ಹಿಡಿದು ಪೊಲೀಸ್ ಠಾಣೆ ಆವರಣದಲ್ಲಿ ಸಾಲು ಸಾಲಾಗಿ ದ್ವಿಚಕ್ರವನ್ನು ನಿಲ್ಲಿಸಿದ್ದನ್ನು ಇಲ್ಲಿ ಕಾಣಬಹುದು. ಏಕೆಂದರೆ ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನವನ್ನು ಚಾಲನೆ ಮಾಡುವ ಹಾಗಿಲ್ಲ. ನಿಮಗೆ ಎಲ್ಲ ತರಹ ಜಾಗೃತಿ ಮಾಡಿದ್ದೇವೆ, ಆದರೂ ನೀವು ಹೆಲ್ಮೆಟ್ ಧರಿಸದೆ ದ್ವಿಚಕ್ರ ವಾಹನ ಚಾಲನೆ ಮಾಡುವುದು ಕಾನೂನು ಬಾಹಿರವಾಗಿರುತ್ತದೆ. ಹೆಲ್ಮೆಟ್ ಅನ್ನು ಧರಿಸುವುದು ನಿಮ್ಮ ಒಳ್ಳೆಯದಕ್ಕಾಗಿ, ಏಕೆಂದರೆ ಆಕ್ಸಿಡೆಂಟ್ ಆದರೆ ನಿಮ್ಮ ತಲೆಗೆ ಪೆಟ್ಟು ಬೀಳದೆ ಹಾಗೆ ಕಾಪಾಡುವುದು ಹೆಲ್ಮೆಟ್. ಅದನ್ನು ಬಿಟ್ಟು ನಿಮಗೆ ಎಷ್ಟು ಸಾರಿ ನಾವು ಹೆಲ್ಮೆಟ್ ಹಾಕಿಕೊಂಡು ತಿರುಗಾಡಿ ಅಂತ ಹೇಳಿದ್ದು ಆಗಿದೆ. ಆದರೂ ನೀವು ಹೆಲ್ಮೆಟ್ ಅನ್ನು ಧರಿಸದೆ ದ್ವಿಚಕ್ರ ವಾಹನವನ್ನು ಚಲಾಯಿಸುವುದು ಕಂಡು ಬಂದಿದ್ದರಿಂದ ಇವತ್ತು ನಾವು ದ್ವಿಚಕ್ರ ವಾಹನಗಳನ್ನು ಹಿಡಿದು ದಂಡ ವಿಧಿಸುತ್ತಿದ್ದೇವೆ. ನೀವು ಎಲ್ಲಿವರೆಗೂ ಹೆಲ್ಮೆಟ್ ಧರಿಸದೆ ತಿರುಗಾಡುತ್ತೀರೋ ನಾವು ಅಲ್ಲಿವರೆಗೂ ದಂಡ ಹಾಕುತ್ತಾ ಇರುತ್ತೇವೆ. ಆದ್ದರಿಂದ ದಯಮಾಡಿ ಎಲ್ಲರೂ ಹೆಲ್ಮೆಟ್ ಧರಿಸಿ. ನಿಮ್ಮ ಜೀವನ ಬಗ್ಗೆ ನಿಮಗೆ ಕಾಳಜಿ ಇರಲಿ. ನಿಮ್ಮನ್ನು ನಂಬಿಕೊಂಡು ನಿಮ್ಮ ಕುಟುಂಬ ಇರುತ್ತದೆ. ಆದ್ದರಿಂದ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಿ ಎಂದು ವಾಹನ ಚಾಲಕರಿಗೆ ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ Ramdurg P S I Sunil Kumar Nayak, A S I R M Yaragatti, A S I Pawar ಹಾಗೂ ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು. Bureau report, R news Kannada.
ನೀವು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೋರಿ ಹಾಕೋರಿ ಅಂತ ಹೇಳದಾಗ್ಯೂ ಕೂಡ ಇಲ್ಲಿವರೆಗೆ ತಾವು ಸಾಕಷ್ಟು ಜನ ಅದನ್ನ ಏನ್ ಮಾಡ್ಲತ್ತೀರಿ, ನಿರ್ಲಕ್ಷ್ಯ ಮಾಡತ್ತೀರಿ. ಸಾರ್ವಜನಿಕರಿಗೆ ಒಂದು ಗೊತ್ತಿರ್ಬೇಕು, ನೀವೆಲ್ಲ ಮೊದಲ ಟಿವಿಯಲ್ಲಿ ಪಿಕ್ಚರ್ ಅಲ್ಲಿ ನೋಡಿರಿ ಏನಂತಂದ್ರ, ಯುದ್ಧ ಮಾಡುವಕ್ಕಿದ್ರ ಚಲೋ ಚಲೋ ದೊಡ್ಡ ದೊಡ್ಡ ಶಿರಸ್ತ್ರಾಣಗಳನ್ನ ಹಾಕೊಂಡು ಯುದ್ಧ ಮಾಡ್ತಿದ್ರ. ಎದಕ್ ಮಾಡ್ತಿದ್ರ ಅವ್ರ? ತಲೆಗೆ ಏನಾದ್ರು ಏಟ್ ಬಿತ್ತಂದ್ರ ನಮ್ಮ ಜೀವಕ್ಕೆ ಅಪಾಯ ಐತಿ ಅಂತಕ್ಕಂತ ಪರಿಜ್ಞಾನವನ್ನ ಇಟ್ಕೊಂಡು ಅವತ್ತಿನ ದಿನ ಮಾಡ್ತಿದ್ರ. ಇವತ್ತನು ಕೂಡ ನಿಮಗ್ ಗೊತ್ತೈತಿ ಅಲ್ಲ, ಪ್ರತಿನಿತ್ಯ ನೀವ ಪತ್ರಿಕೆಗಳಲ್ಲಿ ಓದ್ತೀರಿ, ಟಿವಿ ಮತ್ತ ಸುದ್ದಿ ಮಾಧ್ಯಮಗಳಲ್ಲಿ ಕೇಳಿಸ್ಕೋತೀರಿ. ಏನಂತ, ಪ್ರತಿದಿನ ಆಕ್ಸಿಡೆಂಟ್ ಆಗಿ ನೂರಾರು ಜನ ಸಾಯಕತ್ತಾರ, ಅದಕ್ಕ ಕಡ್ಡಾಯವಾಗಿ ಎಲ್ಲರೂ ಹೆಲ್ಮೆಟ್ ಹಾಕ್ರಿ ಅಂತಕ್ಕಂಥದ್ದನ್ನ ಎಲ್ಲ ಕಡೆ ನಾವು ತಿಳಿಸಿ ದಿನ ಹೇಳಿದಾಗ ಕೂಡ ಸಾಕಷ್ಟು ಜನ ಇನ್ನೂ ನಿರ್ಲಕ್ಷ್ಯ ಮಾಡಕತ್ತೀರಿ. ಇಲಾಖೆಯಿಂದ ಇವತ್ತಿಗೂ ಇನ್ನೊಂದು ಏನ್ ತಿಳುವಳಿಕೆ ಹೇಳಕ್ ಇಚ್ಛೆ ಪಡ್ತೀನಿ ಅಂತಂದ್ರ, ಇದರಲ್ಲಿ ಸಾಕಷ್ಟು ಜನ ನಾನೀಗ ಗಾಡಿ ಹಿಡಿಬೇಕಿದ್ರ ಸರ್ ನಾನು ಡ್ಯೂಟಿಗೆ ಹೊಂಟೀನಿ, ಸರ್ ನಾನು ಕಾಲೇಜ್ಗೆ ಹೊಂಟೀನಿ, ಸರ್ ನಾನು ಅರ್ಜೆಂಟ್ ಆ ಕೆಲಸ ಹೊಂಟೀನಿ, ಈ ಕೆಲಸ. ಹೌದು, ಕಡ್ಡಾಯವಾಗಿ ಪ್ರತಿಯೊಬ್ಬರು ಪ್ರತಿಯೊಂದು ಒಬ್ರು ಕೆಲಸ ಮಾಡ್ಬೇಕ. ಆದ್ರೆ ನೀವು ಕೆಲಸ ಮಾಡಕ್ ಹೊರಗಡೆ ಬಂದ ವ್ಯಕ್ತಿ ಮರಳಿ ಸಂಜೆಗೆ ಮನಿಗೆ ಹೋಗ್ಬೇಕಂತಕ್ಕಂಥದ್ದು ಇಚ್ಛೆ ನಮ್ದು ಇಲಾಖೆದ. ಎಷ್ಟೋ ಜನ ಮುಂಜಾನೆ ಮನ್ಯಾಗ ಹೇಳಿ ಬಂದವ್ರ ಸಂಜೆಗೆ ಹೋಗಿ ಮನಿ ಕಾಣದೆ ಉದಾಹರಣೆಗಳಿದಾವ. ಅದಕ್ಕೆ ಇಲಾಖೆಯಿಂದ ಇದೊಂದು ಕಳಕಳಿ ಏನಪ್ಪಾ ಅಂತಂದ್ರ, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಲೇಬೇಕು. ಯಾರು ಇನ್ನ ಮೇಲೆ ನಮ್ಮ ರಾಮದುರ್ಗದಲ್ಲಿ ವಿತೌಟ್ ಹೆಲ್ಮೆಟ್ ಅಡ್ಡಾಡ್ತಾರ ಅವರಿಗೆ ಕಡ್ಡಾಯವಾಗಿ ನಾವು ಫೈನ್ ಹಾಕೇ ಹಾಕ್ತಿವಿ. ನೀವು ಯಾರೇ ಇರ್ರಿ, ಎಂತವ್ರ ಅಫೀಸಿಯಲ್ ವರ್ಕರೇ ಮಾಡಿ, ನೀನು ವಿದ್ಯಾರ್ಥಿ ಇರು, ಯಾರಾದ್ರೂ ಇರ್ರಿ, ನೀವು ಇದ್ರು ಕೂಡ ಕಡ್ಡಾಯವಾಗಿ ನಾವು ಕೇಸ್ ಹಾಕ್ತಿವಿ. ಈ ಹೆಲ್ಮೆಟ್ ಏನು ದೊಡ್ಡ ಬಹಳ ಪ್ರೈಸ್ ಏನಿಲ್ಲ. ಇವತ್ತಿನ ದಿನ ನಾವು ವಿತೌಟ್ ಹೆಲ್ಮೆಟ್ ಕೇಸ್ ಹಾಕಿದೀವಿ ಅಂದ್ರೆ ಎಷ್ಟು, ತಾವು ಐದ್ನೂರು ರೂಪಾಯಿ ಫೈನ್ ಕಟ್ತೀರಿ.
ಇದೊಂದು ಆರು ನೂರು ರೂಪಾಯಿ ಕೊಟ್ರೆ ಒಂದು I S I mark helmet ಸಿಗ್ತದೆ ನಿಮಗೆ. ದಯವಿಟ್ಟು ಇಲಾಖೆಯಿಂದ ಮತ್ತೊಮ್ಮೆ ನಾನು ಸಾರ್ವಜನಿಕರಲ್ಲಿ ನಮ್ಮ ರಾಮದುರ್ಗ ಪೊಲೀಸ್ ವತಿಯಿಂದ ಮನವಿ ಮಾಡಕ್ ಇಚ್ಛ ಪಡ್ತೀನಿ, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸ್ರಿ. ನೀವು ಹೆಲ್ಮೆಟ್ ಧರಿಸಿ ಕೇವಲ ಅದ ನಿಮಗ್ ಮಾತ್ರ ರಕ್ಷಣೆ ಅಲ್ಲ, ಇಡೀ ನಿಮ್ಮ ಕುಟುಂಬಕ್ಕ ಈ ಹೆಲ್ಮೆಟ್ ರಕ್ಷಣೆ ನೀಡ್ತೈತಿ ಅಂತಕ್ಕಂತ ಕಳಕಳಿ ಐತಿ. ಯಾರು ಹಾಕಂಗಿಲ್ಲ ನಿಮಗ್ ಕಡ್ಡಾಯವಾಗಿ ಫೈನ್ ಹಾಕ್ತಿವಿ. ಅದನ್ನ ಮುಂದಿನ ದಿನ ನೀವು ಫೈನ್ ಕಟ್ಟಿ ಲಾಸ್ ಮಾಡ್ಕೊಳ್ಳೋಕ್ಕಿಂತ ಒಂದು ಹೆಲ್ಮೆಟ್ ತಗೊಂಡ ಹಾಕೊಂಡ್ರಿ ಅಂದ್ರ ನಿಮ್ಮ ಫೈನ್ ಹಾಕೋದು ಫೈನ್ ಹೋಗೋದು ತಪ್ತೈತಿ, ಆಮೇಲೆ ನಿಮ್ಮ ಜೀವನ ಉಳಿತೈತಿ ಅಂತಕ್ಕಂಥದ್ದು ಇಚ್ಛೆ ನಮ್ದು ಇಲ್ಲ ಪೊಲೀಸ್ ಇಲಾಖೆದ. ಪೊಲೀಸ್ ಇಲಾಖೆಯವರ ನಾವು ಮಾಡ್ತಕ್ಕಂಥ ಈ ಒಂದು ಜಾಗೃತಿ ಕಾರ್ಯಕ್ರಮಕ್ಕ ಸಾರ್ವಜನಿಕರು ಎಲ್ಲರೂ ಸಹಕರಿಸ್ಬೇಕಂತೇಳಿ ನಮ್ಮಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊತೀನಿ.